ಸ್ನೇಹಿತರೆ ನಮಸ್ತೆ, ಸ್ಪರ್ಧಾ ಕಾಶಿ ಅಕಾಡೆಮಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಆ, ಸುಮಾರು ದಿನಗಳಿಂದ ಈ ಒಂದು ವಿಡಿಯೋನ ಮಾಡಬೇಕಾಗಿತ್ತು. ಸೊ ಸಮಯಾವಕಾಶ ಕಡಿಮೆ ಇರೋದ್ರಿಂದ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಶಿಕ್ಷಕರಾಗ್ಲಿಕ್ಕೆ ಒಂದು ಪರೀಕ್ಷೆಯನ್ನು ಕಂಡಕ್ಟ್ ಮಾಡುತ್ತೆ C C S S L T E T ಅಂತೇಳಿ, ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಅಂತೇಳಿ. ಆ, ಈ ಒಂದು ಕಾನ್ಸೆಪ್ಟ್ ಬಂದಿದ್ದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಸೊ ಪೇಪರ್ ಒನ್ ಮತ್ತೆ ಪೇಪರ್ ಟು ಪಾಸ್ ಆದ ಆದವರ ಒಂದು ಅಂದ್ರೆ ಮತ್ತು ಕ್ವಾಲಿಫೈಡ್ ಆದವರ ಒಟ್ಟು ಸಂಖ್ಯೆ ಎಷ್ಟು ಅಂತೇಳಿ ನಮಗೆ ಒಂದು ಡಾಟಾಗಳನ್ನ ಸೊ ಸಿ ಎಸ್ ಎಸ್ ಎಲ್ ಇಂದ ನಾವು ತೆಗೆದುಕೊಂಡಿದ್ದೀವಿ. ಆ, ಇಲ್ಲಿ ಮುಖ್ಯವಾಗಿ ಸೊ ಕಾಂಪಿಟೇಷನ್ ಯಾವ ರೀತಿ ಇರ್ತದ, ಎಷ್ಟು ಜನ ಪೇಪರ್ ಒನ್ ಪಾಸ್ ಆಗಿದವರು ಇದ್ದಾರೆ, ಎಷ್ಟು ಜನ ಪೇಪರ್ ಟು ಪಾಸ್ ಆಗಿದವರು ಇದ್ದಾರೆ ಅಂತ ಹೇಳಿ ನಾನು ಪ್ರತಿದಿನ ನಿಮ್ಮ ಕಮೆಂಟ್ ನೋಡ್ತಾನೆ ಇರ್ತೀನಿ. ಬಟ್ ಅದ್ರ ಬಗ್ಗೆ ಏನಪ್ಪಾ ಅಂದ್ರೆ ಒಂದು ವಿಡಿಯೋನ ಮಾಡ್ಬಿಡ್ಬೇಕು ಅಂತ ಹೇಳಿ ಸೊ ಈ ಒಂದು ಮಾಹಿತಿಯನ್ನ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರ. ಆ ಇಲ್ಲಿ ಮುಖ್ಯವಾಗಿ ಈಗೇನು ನಿಮ್ಗ ಸ್ಲೈಡ್ ಕಾಣ್ತಿದೆಯಲ್ಲ, ಈ ಸ್ಲೈಡ್ ಅಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೆ ಪೇಪರ್ ಒನ್ ಪಾಸ್ ಆದವರು ಮತ್ತೆ ಇಲ್ಲಿ ಈ ಒಂದು ಏನೈತಲ್ಲ ಈ ಒಂದು ಕಾಲಮ್ ಇದು ಅಟೆಂಡ್ ಆದವರು, ಈ ಒಂದು ಕಾಲಮು ಅಟೆಂಡ್ ಆಗಿರ್ತಕ್ಕಂಥವ್ರು ಅಂದ್ರೆ ಪರೀಕ್ಷೆಗೆ ಅಟೆಂಡ್ ಆಗಿರ್ತಕ್ಕಂಥವ್ರು. ಈ ಕಾಲಮ್ದಲ್ಲಿ ಪರೀಕ್ಷೆಯನ್ನ ಪಾಸ್ ಆದವರು ಅಂದ್ರೆ ಪೇಪರ್ ಒನ್ ಪಾಸ್ ಆದವರು. ಇಯರ್ ವೈಸ್ ನೋಡಿ, ಇವಾಗ ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ ನಾನು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆ ಒಂದು ಲಕ್ಷ ಎಂಬತ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಜನ ಏನಾದ್ರು ಅಟೆಂಡ್ ಆದ್ರು ಎಕ್ಸಾಮ್ಗೆ. ಅಲ್ಲಿ ಕೇವಲ ಪಾಸ್ ಆದವರ ಸಂಖ್ಯೆ ಎಷ್ಟಂದ್ರೆ ಮೂರ್ ಸಾವಿರದ ಐದ್ನೂರ ಮೂರು ಅಂತ ಹೇಳಿ ನಾವು ನೋಡ್ತೀವಿ. ಹಾಗೆ ಅದೇ ಒಂದು ಇಯರ್ ಅಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಆ, ಅಂದ್ರೆ ಪೇಪರ್ ಟೂಗೆ ಅಟೆಂಡ್ ಆದವರ ಸಂಖ್ಯೆ ಎಷ್ಟಂದ್ರೆ ಎರಡ್ ಲಕ್ಷ ಐವತ್ತೊಂದ್ ಸಾವಿರದ ಆ, ತೊಂಬತ್ತೆರಡು ಜನ ಏನಪ್ಪಾ ಅಂದ್ರೆ ಆ, ಅಲ್ಲಿ ಏನಪ್ಪಾ ಅಂದ್ರೆ ಅಟೆಂಡ್ ಆಗಿದ್ದಾರೆ. ಸೊ ಪಾಸ್ ಆದವರು ಅದರಲ್ಲಿ ಸ್ಪೆಸಿಫಿಕ್ ಆಗಿ ಮತ್ತೆ ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್, ಆಮೇಲೆ ಸೋಷಿಯಲ್ ಸೈನ್ಸ್ ಅಂತೇಳಿ ನಾವು ಮತ್ತೆ ಆರ್ಟ್ಸ್ ಬ್ಯಾಕ್ ಗ್ರೌಂಡ್ ಮತ್ತೆ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅಂತೇಳಿ ನಾವು ನೋಡ್ತೀವಿ. ಇಲ್ಲಿ ಆ ಸೈನ್ಸ್ ಬ್ಯಾಕ್ ಗ್ರೌಂಡ್ ದವರಿಗೆ, ಮ್ಯಾಥಮೆಟಿಕ್ಸ್ ಅಂಡ್ ಸೈನ್ಸ್ ದವರಿಗೆ ಎಲಿಜಿಬಲ್ ಆದವರು ಎಷ್ಟಂದ್ರೆ ಕೇವಲ ಎರಡ್ ಸಾವಿರದ ಐದುನೂರ ಇಪ್ಪತ್ನಾಲ್ಕು ಜನ, ಕೇವಲ ಎರಡ್ ಸಾವಿರದ ಐದುನೂರ ಇಪ್ಪತ್ತ ಆರು ಜನ. ಹಾಗೆ ಸೋಷಿಯಲ್ ಸೈನ್ಸ್ ಅಲ್ಲಿ ಹತ್ತೊಂಬತ್ತು ಸಾವಿರದ ಆರುನೂರ ಎಂಬತ್ತೊಂಬತ್ತು ಜನ. ಅಂದ್ರೆ ಟೋಟಲ್ ಆಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಟ್ಟು ಇಪ್ಪತ್ತೆರಡು ಸಾವಿರದ ಎರಡ್ ನೂರ ಹದಿನೈದು ಜನ ಏನಪ್ಪಾ ಅಂದ್ರೆ ಈ ಈ ಫಸ್ಟ್ ಪೇಪರ್ ಮತ್ತೆ ಸೆಕೆಂಡ್ ಪೇಪರ್ನ ಪಾಸ್ ಮಾಡ್ಕೊಂಡಾರೆ. ಅಂದ್ರೆ ಕ್ವಾಲಿಫೈಡ್ ಆಗಿರ್ತಕ್ಕಂತ ಮೆಂಬರ್ಸ್ ಅಂತೇಳಿ ನಾವು ಇವಾಗ ಇವ್ರನ್ನ ಕರಿತೀವಿ, ಕ್ವಾಲಿಫೈಡ್ ಆಗಿರ್ತಕ್ಕಂತ ಶಿಕ್ಷಕರು. ಹಾಗೆ ಎರಡ್ ಸಾವಿರದ ಹದಿನೈದರಲ್ಲಿ ನೋಡಿ ಇಲ್ಲಿ ಡಾಟಾ ಇದೆ. ಸೊ ಅಟೆಂಡ್ ಆಗಿರ್ತಕ್ಕಂಥವ್ರು, ಪಾಸ್ ಆಗಿರ್ತಕ್ಕಂಥವ್ರು, ಸೊ ಟೋಟಲ್ ನಲವತ್ತೈದು ಸಾವಿರದ ಆರುನೂರ ಇಪ್ಪತ್ತು. ಹಾಗೆ ಎರಡ್ ಸಾವಿರದ ಹದಿನಾರು ಸೊ ಇಲ್ಲಿ ಕ್ವಾಲಿಫೈಡ್ ಇವ್ರು ಏನಪ್ಪಾ ಅಂದ್ರೆ ನೋಡ್ರಿ, ಬಹಳಷ್ಟು ಮ್ಯಾಥಮೆಟಿಕ್ಸ್ ಅವ್ರು ಬಹಳಷ್ಟು ಕಡಿಮೆ ಜನಸಂಖ್ಯೆಯಲ್ಲಿ, ಮ್ಯಾಥಮೆಟಿಕ್ಸ್ ಸೈನ್ಸ್ ಕಡಿಮೆ ಜನಸಂಖ್ಯೆಯಲ್ಲಿ ಕ್ವಾಲಿಫೈಡ್ ಆಗಿದ್ದಾರೆ. ಇಲ್ಲ ಸೋಷಿಯಲ್ ಸೈನ್ಸ್ ಅವ್ರು ಏನಪ್ಪಾ ಅಂದ್ರೆ ನೀವು ತುಂಬಾ ಜನ ಸಿಗ್ತಾರೆ, ಆರ್ ಸಾವಿರದ ಎರಡ್ನೂರ ತೊಂಬತ್ತೈದು. ಟೋಟಲ್ ಏನಪ್ಪಾ ಅಂದ್ರೆ ಆ ಇಲ್ಲಿ ಆರ್ ಸಾವಿರದ ಒಂಬೈನೂರ ಹದಿನಾಲ್ಕು ಜನ. ನೋಡಿ ಎಷ್ಟು ಕಡಿಮೆ ಇದೆ ಈ ಒಂದು ರೇಷಿಯೋ. ಹಾಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಸಾರಿ ಇಪ್ಪತ್ತೊಂದು, ಇಪ್ಪತ್ತಕ್ಕೆ ನಡೆಸಿಲ್ಲ ಅವರು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು. ಇಲ್ಲಿ ಆ, ಆಯಾ ಡಾಟಾ ವೈಸ್ ಏನಪ್ಪಾ ಅಂತ ನಾವು ನೋಡ್ತೀವಿ. ಆ, ಒಟ್ಟು ಏನಪ್ಪಾ ಅಂದ್ರೆ ಇಪ್ಪತ್ತೆರಡರಲ್ಲಿ ಇದು ಸಾರಿ ಇಪ್ಪತ್ನಾಲ್ಕದೊಂದು ನೋಡಿಬಿಡೋಣ. ಇಪ್ಪತ್ನಾಲ್ಕರಲ್ಲಿ ಏನಪ್ಪಾ ಅಂತಂದ್ರೆ ಬಹಳ ಟಫ್ ಇತ್ತು ಕ್ವಶನ್ ಪೇಪರ್ ಅಂತ ಹೇಳಿ ನಿಮ್ಗೆ ಗೊತ್ತಿದೆ. ಇಲ್ಲಿ ನಾಲ್ಕು ಸಾವಿರದ ಹದಿನಾರು ಜನ ಏನಪ್ಪಾ ಅಂದ್ರೆ ಪಾಸ್ ಆಗಿದ್ದಾರೆ. ಕೇವಲ ನಾಲ್ಕು ಸಾವಿರದ ಹದಿನಾರು ಜನ ಪೇಪರ್ ಒನ್ ಪಾಸ್ ಅನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇಲ್ಲಿ ಅದೇ ಒಂದು ಮೊಮೆಂಟ್ ಅಲ್ಲಿ ಈ ಒಂದು ಸಮಯದಲ್ಲಿ ಮ್ಯಾಥಮೆಟಿಕ್ಸ್ ಅವ್ರು ಎಷ್ಟು ಜನ ಆಗಿದ್ದಾರೆ ಅಂದ್ರೆ ಆ ಮೂರ್ ಸಾವಿರದ ಮೂವತ್ನಾಲ್ಕು, ಮೂರ್ ಸಾವಿರದ ಮೂವತ್ನಾಲ್ಕು. ಆಮೇಲೆ ಸೋಷಿಯಲ್ ಸೈನ್ಸ್ ಅವರು ಏಳ್ ಸಾವಿರದ ಐದ್ನೂರ ಅರವತ್ತಾರು. ನೋಡ್ರಿ, ಅಟೆಂಡ್ ಆದವ್ರು ಎಷ್ಟು ನೋಡ್ರಿ, ತುಂಬಾ ಜನ ಇದ್ದಾರೆ. ಒಂದ್ ಲಕ್ಷ ಐವತ್ತೈದು ಸಾವಿರದ ನೂರ ಅರವತ್ತೇಳು ಜನ. ಇಲ್ಲಿ ತೊಂಬತ್ ಸಾವಿರದ ಎರಡ್ ನೂರ ತೊಂಬತ್ತೊಂಬತ್ತು ಜನ ಅಟೆಂಡ್ ಆಗಿದ್ದಾರೆ. ಸೊ ಇಲ್ಲಿ ಟೋಟಲ್ ಆಗಿ ಏನಪ್ಪಾ ಅಂದ್ರೆ ಹತ್ತು ಸಾವಿರದ ಆರ್ನೂರು ಜನ ಏನಪ್ಪಾ ಅಂದ್ರೆ ಈ ಕೊನೆಯ ಅವಧಿಯಲ್ಲಿ ಟಿ ಇ ಟಿ ನಡೀತಲ್ಲ, ಸೊ ಆವಾಗ ಆ ಇಲ್ಲಿ ನಾವು ಈ ಒಂದು ಡಾಟಾ ನೋಡ್ತೀವಿ. ಬಹಳ ಬಹಳ ಅಂದ್ರೆ ಕಡಿಮೆ ಆಯ್ತು ಇದು. ಬಹಳ ಅಂದ್ರೆ ಒಂದು ಫೈವ್ ಪರ್ಸೆಂಟ್ ಇರ್ಬೇಕಷ್ಟೇ. ಆ ಎಕ್ಸಾಕ್ಟ್ಲಿ ಹೇಳ್ಬೇಕಂದ್ರೆ ನಿಮಗೆ ಲಾಸ್ಟ್ ಅವಧಿ ಬರಬರ್ತಾ ಏನಪ್ಪಾ ಅಂದ್ರೆ ಬರ್ತಾ ಬರ್ತಾ T E T question paper ತುಂಬಾ ಏನಪ್ಪಾ ಅಂದ್ರೆ ಕಠಿಣ ಆಗ್ತಾ ಬರ್ತಾ ಇದೆ. ಅವರು ಬೇರೆ ಬೇರೆ ರಾಜ್ಯಗಳದ ಒಂದು ಕ್ವಶನ್ ಪೇಪರ್ನ ಫಾಲೋ ಅಪ್ ಮಾಡೋದು ಮಾಡ್ತಾ ಇದ್ದಾರೆ. ಸೊ ಕೇರ್ಫುಲ್ ಆಗಿ ಏನಪ್ಪಾ ಅಂದ್ರೆ ಆ, ಅದೇನ ಮಾಡಿ. ಜನರಲ್ಗೆ ನೈಂಟಿ ತೆಗೆದುಕೊಳ್ಬೇಕು, ಎಸ್ ಸಿ ಎಸ್ ಟಿಗೆ ಏಯ್ಟಿ ತ್ರೀ ತೆಗೆದುಕೊಳ್ಬೇಕು. ಸೊ ಎಲಿಜಿಬಲ್ ಆಗ್ಬೇಕಂದ್ರೆ. ಇನ್ನ ಇಲ್ಲಿ ಟೋಟಲ್ ಆಗಿ ನಾವು ನೋಡಿದಾಗ ಸೊ ನೋಡಿ ಹತ್ತು ಲಕ್ಷ ಹದಿಮೂರು ಸಾವಿರದ ಎರಡ್ ನೂರ ಅರವತ್ತೆಂಟು ಜನ ಏನಪ್ಪಾ ಅಂತಂದ್ರೆ ಪೇಪರ್ ಒನ್ಗೆ ಎಕ್ಸಾಮ್ ಅನ್ನ ಬರ್ದಿರ್ತಕ್ಕಂಥವ್ರು. ಅದರಲ್ಲಿ ಒಂದು ಲಕ್ಷ ಒಂಬತ್ತು ಸಾವಿರದ ಆ, ನಾಲ್ಕುನೂರ ಎಪ್ಪತ್ತೊಂಬತ್ತು ಜನ ಕ್ವಾಲಿಫೈಡ್ ಆಗಿದ್ದಾರೆ. ಹಾಗೆ ಇಲ್ಲಿ ಸೈನ್ಸ್ ಅಂಡ್ ಮ್ಯಾಥ್ಸ್ ಮತ್ತೆ ಸೋಷಿಯಲ್ ಸೈನ್ಸ್ ಅಂದ್ರೆ ಪೇಪರ್ ಟೂಗೆ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ ಅಂತ ಕೇಳಿದಾಗ ಹದಿನೈದು ಲಕ್ಷ ಹತ್ತು ಸಾವಿರದ ಮುನ್ನೂರ ಐದು ಐದು ಜನ, ಹದಿನೈದು ಲಕ್ಷ ಹತ್ತು ಸಾವಿರದ ಮುನ್ನೂರ ಐದು ಜನ ಏನಪ್ಪಾ ಅಂದ್ರೆ ಅಪ್ಲೈ ಮಾಡಿದ್ದಾರೆ. ಅದರಲ್ಲಿ ಐವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತು ಜನ ಸೊ ಪೇಪರ್ ಟೂ ಪಾಸ್ ಆಗಿದ್ದಾರೆ ಸೈನ್ಸ್ ಅಂಡ್ ಮ್ಯಾಥ್ಸ್. ಆಮೇಲೆ ಇಲ್ಲಿ ಸೋಷಿಯಲ್ ಸೈನ್ಸ್ ಅಲ್ಲಿ ಒಂದ್ ಲಕ್ಷ ಎಂಬತ್ತೆರಡು ಸಾವಿರದ ನಾಲ್ಕುನೂರ ಎಂಬತ್ತೊಂಬತ್ತು ಜನ ಕ್ವಾಲಿಫೈಡ್ ಆಗಿದ್ದಾರೆ. ಸೊ ಟೋಟಲ್ ಆಗಿ ಹೇಳ್ಬೇಕಂದ್ರೆ ಎರಡ್ ಲಕ್ಷ ನಲವತ್ತೊಂದು ಸಾವಿರದ ಎರಡ್ ನೂರ ಒಂಬತ್ತು ಜನ ಏನಪ್ಪಾ ಅಂತಂದ್ರೆ ಪಾಸ್ ಅನ್ನ ಆಗಿದ್ದಾರೆ. ಸೊ ಸರ್ ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನಾಗುತ್ತೆ, ಗಾಬರಿ ಆಗುತ್ತೆ, ಸರ್ ಇಷ್ಟೊಂದು ಜನನ ಅಂತೇಳಿ. ಬಟ್ ಇದ್ರಲ್ಲಿ ಏನಪ್ಪಾ ಅಂದ್ರೆ ಸಾಕಷ್ಟು ಜನ ಅಪಾಯಿಂಟ್ ಆಗಿ ಹೋಗಿರ್ತಾರ. ಬಹಳಷ್ಟು ಏನಪ್ಪಾ ಅಂದ್ರೆ ಅಷ್ಟೇ ಅಷ್ಟೊಂದು ಪ್ರಮಾಣದಲ್ಲಿ ನಿಮ್ಗೆ ಈ ಟಿ ಇ ಟಿ ಪೇಪರ್ ಒನ್ ದಲ್ಲಿ ಏನಪ್ಪಾ ಅಂದ್ರೆ ಕಾಂಪಿಟೇಷನ್ ತುಂಬಾ ಕಡಿಮೆ ಇದೆ. ಟಿ ಇ ಟಿ ಪೇಪರ್ ಒನ್ ದಲ್ಲಿ ಬಹಳಷ್ಟು ಕಾಂಪಿಟೇಷನ್ ಕಡಿಮೆ ಇದೆ. ಸೊ ಆ, ಅಂದ್ರೆ ಏನು ಒನ್ ಟು ಫಿಫ್ತ್ ಕಾಲ್ಫಾರ್ಮ್ ಮಾಡಿಲ್ಲ ಸರ್ಕಾರ, ಡಿಲೇ ಮಾಡ್ತಲ್ಲ. ಒಂದಿಷ್ಟು ಸ್ಕೂಲ್ ಕಾಲೇಜುಗಳು ಏನಪ್ಪಾ ಅಂದ್ರೆ ಡಿ ಎಡ್ ಕಾಲೇಜುಗಳು ಮುಚ್ಕೊಂಡು ಹೋದ್ವು. ಮತ್ತೆ ಅದಕ್ಕೆ ಬಹಳಷ್ಟು ಅಭ್ಯರ್ಥಿಗಳು ಏನ್ ಮಾಡ್ ಮಾಡ್- ಮಾಡ್ರು ಅಂದ್ರೆ ಅದಕ್ಕೆ ಪೇಪರ್ ಒನ್ಗೆ ಒತ್ತು ಕೊಡ್ಲಿಲ್ಲ. ಎಲ್ಲರೂ ಏನಪ್ಪಾ ಅಂದ್ರೆ ಸಿಕ್ಸ್ ಟು ಏಟ್ ಕಾಲ್ಫಾರ್ಮ್ ಆಗುತ್ತೆ, ಹೈಸ್ಕೂಲ್ ಕಾಲ್ಫಾರ್ಮ್ ಆಗುತ್ತೆ ಅಂತೇಳಿ. ಸೊ ಅದಕ್ಕೆ ಏನಪ್ಪಾ ಅಂದ್ರೆ ಜಾಸ್ತಿ ಪೇಪರ್ ಟೂ ಗೆ ಒತ್ತು ಕೊಟ್ರು. ಹಾಗಾಗಿ ಇಲ್ಲಿ ಪೇಪರ್ ಒನ್ ಬಹಳಷ್ಟು ತುಂಬಾ ಜನರದು ಆಗಿಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಟಿ ಇ ಟಿ ಸೊ ಮಾಡುವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನೋಡೋಣ, ಸ್ವಲ್ಪ ವೇಟ್ ಮಾಡಿ. ಸೊ ಅದಕ್ಕೆ ಏನೇನು ಮಾಡ್ಬೇಕು ಅಂತ ಹೇಳಿ ಎಲ್ಲ ನಾವು ಇಲಾಖೆ ಮೇಲೆ ಒತ್ತಡ ತರ್ತಾ ಇದ್ದೀವಿ. ಸೊ ಇಷ್ಟು ಕಾಂಪಿಟೇಷನ್ ಇದೆ. ಇಷ್ಟೆಲ್ರು ಜನ ನಿಮಗೆ ಪಾಸಿಟಿವ್ ಬರ್ತಾರ? ಇಲ್ಲ ಇಲ್ಲ ಇಲ್ಲ. ಇವರೆಲ್ಲ ಏನಪ್ಪಾ ಅಂದ್ರೆ ಬಹಳ ತುಂಬಾ ಜನ ಅಪಾಯಿಂಟ್ ಆಗಿ ಹೋಗಿದ್ದಾರೆ. ಇನ್ನೊಂದು ಖುಷಿ ವಿಚಾರ ಏನಂತಂದ್ರೆ, ಈ ಟಿ ಇ ಟಿಯನ್ನ ಮುಂದ್ ಬರ್ತಕ್ಕಂತ ದಿನಗಳಲ್ಲಿ ಕೇವಲ ಫೈವ್ ಪರ್ಸೆಂಟ್ ಮಾತ್ರ ಕನ್ಸಿಡರ್ ಮಾಡ್ತಾರೆ. ಬರುತ್ತೆ ಇದು ಸಿ ಎನ್ ಆರ್ ಬರುತ್ತೆ. ಟಿ ಇ ಟಿನ ಕೇವಲ ಫೈವ್ ಪರ್ಸೆಂಟ್. ಸೊ ಬಹಳಷ್ಟು ಏನಪ್ಪಾ ಅಂತಂದ್ರೆ, ಆ ಸರ್ ನಾವು ಸ್ಕೋರ್ ಮಾಡ್ಬೇಕೇನ್ರಿ, ಎಷ್ಟು ಮಾಡ್ಬೇಕ್ರಿ ಅಂತೆಲ್ಲ ನೀವೆಲ್ಲ ಪ್ರಶ್ನೆಯನ್ನು ಕೇಳ್ತಾ ಇರ್ತೀರಿ. ಬಟ್ ಕ್ವಾಲಿಫೈಡ್ ಆದ್ರೆ ಸಾಕು, ಒಂದ್ ಸ್ವಲ್ಪ ಮೇಲೆ ಸ್ಕೋರ್ ಮಾಡ್ಕೊಂಡ್ರೆ ಪರವಾಗಿಲ್ಲ. ಯಾಕಂದ್ರೆ ಫೈವ್ ಪರ್ಸೆಂಟ್ ಇದೆ, ಸ್ವಲ್ಪ ಏನಪ್ಪಾ ಅಂದ್ರೆ ನಿಮಗೆ ಒಂದಿಷ್ಟು ಮಾರ್ಕ್ಸು ಅಂಕಗಳು ಬರ್ಬೋದು. ಓಕೆ, ಸೊ ಇಷ್ಟು ಆ ಇಲಾಖೆ ಕೊಟ್ಟಿರ್ತಕ್ಕಂತ ಮಾಹಿತಿ. T E T paper one, paper two ಎಷ್ಟು ಜನ ಪಾಸ್ ಆಗಿದ್ದಾರೆ. ಇದರಲ್ಲಿ ತುಂಬಾ ಜನ ಆಲ್ಮೋಸ್ಟ್ ಅಪಾಯಿಂಟ್ ಆಗಿ ಹೋಗಿರ್ತಾರೆ ಬಹಳಷ್ಟು ಜನ. ಹ್ಮ್ ಇನ್ನು ಆದ್ರೂ ಕಾಂಪಿಟೇಷನ್ ಇದ್ದೇ ಇರುತ್ತೆ. ನೀವು ಕಾಂಪಿಟೇಷನ್ ಇಲ್ಲ, ಕಾಂಪಿಟೇಷನ್ ಇದೆ ಅನ್ನುವಂಥದ್ದು ಏನ್ ಕ್ಯಾಲ್ಕುಲೇಟ್ ಬೇಡ. ನಿಮ್ಮ ಒಂದು ಪ್ರಯತ್ನ ಏನೈತಲ್ಲ ಅದನ್ನ ನೀವು ಪೂರ್ಣ ಪ್ರಮಾಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಿದಾಗನೇ ಟೀಚರ್ ಆಗ್ತೀರಿ, ಇಲ್ಲಾಂದ್ರೆ ಆಗೋದಿಲ್ಲ. ಯಾವ ನೋಡ್ರಿ, ಈಗ ಕೆ ಎಸ್ ಮಾಡ್ಬೇಕಂದ್ರು, ಕೆ ಎಸ್ ಆಫೀಸರ್ ಆಗ್ಬೇಕಂದ್ರೆ ಇಷ್ಟು ಆ, ಪರೀಕ್ಷೆಗಳು ಇಲ್ಲ. ಕೆ ಎಸ್ ಪರೀಕ್ಷೆ ನಿಮ್ಗೆ ಒಂದು ಪ್ರಿಲಿಮ್ಸ್ ಬರೀಬೇಕು, ಎರಡನೇದು ಮೇನ್ಸ್ ಬರೀಬೇಕು, ಮೂರನೇದು ಇಂಟರ್ವ್ಯೂ ಕೊಡ್ಬೇಕು. ಬಟ್ ಇಲ್ಲಿ ಟೀಚರ್ ಎಲ್ಲ ಹಂಗಿಲ್ಲ. ಇಲ್ಲಿ ಬಿ ಎಡ್ ಮಾಡ್ಕೋಬೇಕು, ಮತ್ತೆ ಅರ್ಹತಾ ಪರೀಕ್ಷೆನ ಪ- ಪಡ್ಕೋಬೇಕು, ಅರ್ಹತಾ ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗ್ಬೇಕು, ಅದಾದ್ಮೇಲೆ ಮತ್ತೆ ಸಿಇಟಿ ಬರ್ಬೇಕು, ಸಿಇಟಿ ಪರೀಕ್ಷೆ ಒಳಗೆ ಎಲಿಜಿಬಲ್ ಆಗ್ಬೇಕು. ಇದು ಸುಮಾರು ಕೆಟಗರಿ ಇದೆ. ಬಟ್ I A S ಅಧಿಕಾರಿ, ಕೆ ಎಸ್ ಅಧಿಕಾರಿ ಆಗೋದು ಸುಲಭ, ಬಟ್ ಟೀಚರ್ ಆಗೋದು ಏನಪ್ಪಾ ಅಂದ್ರೆ ತುಂಬಾ ಕಷ್ಟ ಆಗುತ್ತೆ. ಕಷ್ಟ ಇದೆ, ಅದು ಅದೇ ತರ ಇದೆ. ಮೊನ್ನೆ ಲಾಸ್ಟ್ ಟೈಮ್ ಚರ್ಚೆ ಮಾಡಿದೀವಿ. ಈ ಟಿ ಇ ಟಿ ಅನ್ನೋದು ಆ, ಮುಂಬರ್ತಕ್ಕಂತ ದಿನಗಳಲ್ಲಿ ತೆಗೆದ್ರೆ ಒಳ್ಳೇದು ಅಂತೇಳಿ ನಾವು ಭಾವಿಸ್ತೀವಿ. ಯಾಕಂದ್ರೆ ತರಬೇತಿಯನ್ನ ಪಡ್ಕೋಬೇಕಾದ್ರೆ ಡಿ ಎಡ್ ಬಿ ಎಡ್ ಅಲ್ಲಿ ಏನಪ್ಪಾ ಅಂದ್ರೆ ನಾವು ಸಾಕಷ್ಟು ತರಬೇತಿಯನ್ನು ಪಡ್ಕೊಂಡ್ ಬಂದಿರ್ತೀವಿ. ಮತ್ತೆ ಇದು ಟಿ ಇ ಟಿ ಅವಶ್ಯಕತೆ ಇಲ್ಲ. ಒಮ್ಮೆ ಸಿ ಇ ಟಿ ಮಾಡಿದ್ರೆ ಎಲ್ರಿಗೂ ಏನಪ್ಪಾ ಅಂದ್ರೆ ಅನುಕೂಲ ಆಗುತ್ತೆ. ಇದು ಇಲ್ಲಿ ಬಹಳಷ್ಟು ಸಮಯ, ಹಣ ಎಲ್ಲ ವ್ಯರ್ಥ ಆಗ್ತಾ ಇದೆ. ಓಕೆ, ನೋಡೋಣ, ಇಲಾಖೆ ಸರ್ಕಾರ ಡಿಸೈಡ್ ಮಾಡೋದು, ನಾವೇನಿಲ್ಲ, ನಮ್ಮ ಅಭಿಪ್ರಾಯನ ಮಾತ್ರ ನಾವು ಹೇಳ್ತಿರ್ತೀವಿ. ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ಇದನ್ನ ಈ ಕಾಪಿಯನ್ನ ನಾ ಮತ್ತೆ ಏನಪ್ಪಾ ಅಂದ್ರೆ Telegram group ಲಿಂಕ್ ಹಾಕ್ತೀನಿ. ಸೊ ಟೆಲಿಗ್ರಾಮ್ ಗ್ರೂಪ್ಗೆ ನೀವು ಜಾಯ್ನ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.